ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಅಲಗೂರು ಗ್ರಾಮದಲ್ಲಿ ವಿದ್ಯಾರ್ಥಿಗಳಿಂದ ಬಸ್ಸು ತಡೆದು ಪ್ರತಿಭಟನೆ ನಡೆಸಿದರು. ಸಂಪೂರ್ಣವಾಗಿ ರಸ್ತೆ ಬಂದ್ ಮಾಡಿ ಕೆಎಸ್ಆರ್ಟಿಸಿ ವಿರುದ್ಧ ಘೋಷಣೆಯನ್ನು ಕೂಗಿದರು. ಆಲಗೂರಿನಲ್ಲಿ ಸರಿಯಾಗಿ ಬಸ್ ನಿಲ್ಲದಂತಹ ಕಾರಣ ಮುಂಜಾನೆ ಕಾಲೇಜಿಗೆ ಹೋಗುವಂತಹ ವಿದ್ಯಾರ್ಥಿಗಳಿಗೆ ತೊಂದರೆ ಉಂಟಾಗಿದೆ. ಪ್ರತಿನಿತ್ಯ ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗಬೇಕಾದರೆ ಬಸ್ಸಿಗಾಗಿ ಪರದಾಡುವಂತಹ ಸಂದರ್ಭ ಉಂಟಾಗಿದೆ. ಇದರಿಂದ ಬೇಸತ್ತ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಸಂಪೂರ್ಣವಾಗಿ ರಸ್ತೆ ಬಂದ್ ಮಾಡಿ ಜಮಖಂಡಿಯ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಬರುವ ತನಕ ಪ್ರತಿಭಟನೆಯನ್ನು ಮಾಡಿದರು. ನಂತರ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಆ ಸ್ಥಳಕ್ಕೆ ಆಗಮಿಸಿದರು. ಅಧಿಕಾರಿಗಳು ಮತ್ತು ಗ್ರಾಮಸ್ಥರ ಮಧ್ಯೆ ಮಾತಿನ ಚಕಮಕಿ ಕೂಡ ನಡೆಯಿತು. ಕೆಎಸ್ಆರ್ಟಿಸಿ ಅಧಿಕಾರಿಗಳು ನಿಮ್ಮ ಬೇಡಿಕೆಯನ್ನು ಈಡೇರಿಸುತ್ತೇವೆ ಎಂದು ಭರವಸೆಯನ್ನು ನೀಡಿದರು. ಕೆಎಸ್ಆರ್ಟಿಸಿ ಅಧಿಕಾರಿಗಳು ಭರವಸೆಯನ್ನು ನೀಡಿದ ನಂತರ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ಹಿಂಪಡೆದರು. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ನಾ ಪರ್ವೀನ್ ಹೆಸರು ಪರ್ವೀನ್ ಸವಾರಿ. ನಾ 10ನೇ ತರಗತಿ ಓದ್ತೀನಿ. ನಾ ಸರ್ಕಾರಿ ಪ್ರೌಢಶಾಲೆ ಅಲ್ಗೂರ್ ಆಸೆ ಐತಿ, ಅಲ್ಲಿ ಹೋಗ್ತೀನಿ. ನಮ್ಗೆ ಇಲ್ಲಿ ಒಂದು ಬಸ್ ಸ್ಟಾಪ್ ಆಗಲ್ರಿ. ಇಲ್ಲಿ ಯಾವ ಬಸ್ ಆಯ್ತಾ ಅಷ್ಟು ಇಲ್ಲಿ ತರ್ಬೇಕ್ರಿ. ಇಲ್ಲಿ ತರ್ಬಿಲಿಕ ಮತ್ತ್ ಸ್ಟ್ರೈಕ್ ಮಾಡವ್ರಿ. ನಮ್ಗ ಈಗ ಬಸ್ ಸ್ಟಾಪ್ ಮಾಡಲ್ರಿ. ಏನ್ರಿ ಎಕ್ಸಾಮ್ ಇದ್ದಾಗ ಹೆಂಗ್ ಹೋಗ್ಬೇಕ್ರಿ ನಾವ್? ಅಲ್ಲ, ಅಲ್ಗೂರ್ ಹಸಿಗೂ ಯಾವ ಬಸ್ ಸ್ಟಾಪ್ ಮಾಡಲ್ರಿ. ನಮಗ್ ಬರೋ ಮುಂದ ಇಲ್ಲ ಅಂದ್ರು ಎಷ್ಟೊತ್ಕ ಕುಂದಿರ್ತೀರಿ ನಾವಲ್ರಿ. ಅಲ್ರಿ, ಒಂದು ಬಸ್ ಸ್ಟಾಪ್ ಮಾಡಂಗಿಲ್ರಿ ನಮಗ. ನಮ್ಗೆಲ್ಲಾ ಬಸ್ ಸ್ಟಾಪ್ ಮಾಡ್ಬೇಕ್ರಿ ಇಲ್ಲಿ.
ನೀವು ಎಷ್ಟು ಗಂಟೆಗೆ ಹೋಗ್ತೀರಿ ಸ್ಕೂಲಿಗೆ?
ನಾವ್ ಇಲ್ಲಿ 8 ಗಂಟೆಗೆ ಬಂದ್ ನಿಂತೀವ್ರಿ. ನಾವ್ ಅವ್ರಿಗೆ ಒಂದ್ ಬಸ್ ಸ್ಟಾಪ್ ಮಾಡಂಗಿಲ್ರಿ.
ಪ್ರತಿನಿತ್ಯ 8 ಗಂಟೆ?
ಹಾ, ಪ್ರತಿದಿನ ನಿಂತಿದ್ದಾರಿ.
ನಿಮ್ಮ ಕ್ಲಾಸ್ ಯಾವಾಗ ಸ್ಟಾರ್ಟ್ ಆಗ್ತೈತಿ ಇಲ್ಲಿ?
8 ಗಂಟೆಗೆ ಸ್ಟಾರ್ಟ್ ಆಕೈತ್ರಿ.
ನೀವು ಎಷ್ಟು ಗಂಟೆಗೆ ಇಲ್ಲಿ ಬಿಟ್ಟು ಹೋಗ್ತಾ ಇದ್ದಾರೆ?
8:30 ಸ್ಟಾರ್ಟ್ ಆಕೈತ್ರಿ. ನಾವ್ 8 ಗಂಟೆಗೆ ಅದು ಬಂದ್ ನಿಂತಿರ್ತೀವಿ ಇಲ್ರಿ. ಆದ್ರ ಒಂದು ಬಸ್ ಸ್ಟಾಪ್ ಮಾಡಂಗಿಲ್ರಿ.
ಏನಂತಾರೆ ಕಂಡಕ್ಟರ್, ಏನಂತಾರೆ?
ಹಿಂದಿನ ಬಸ್ಸಿಗೆ ಬರ್, ಹಿಂದಿನ ಬಸ್ಸಿಗೆ ಬರ್ತ, ಹಿಂದಿನ ಬಸ್ ಆ ಹಿಂದಿನ ಬಸ್ಸಿಗೆ ಬರತ್ತ. ನಾವ್ ಯಾವ ಬಸ್ಸಿಗೆ ಹತ್ತನ್ರಿ?
ನೀವು ಏನಾದರೂ ಡಿಪೋ ಮ್ಯಾನೇಜರ್ಗೆ ಯಾರಿಗೆ ಏನಾರು ಹೇಳಿದ್ರೆ?
ಹಾ, ಹೇಳಿದೀವ್ರಿ. ಅವ್ರ ಅಂತಲೇ ಒಂದ್ ಎರಡ್ ದಿನ ಹಂಗ ಇರ್ತೈತ್ರಿ, ಮತ್ತ್ ಅದಾದ್ಮ್ಯಾಗ ಹಂಗ ಚಾಲು ಮಾಡ್ತಾರ್ರಿ.
ಮತ್ತೆ ಈಗ ನಿಮ್ಮ ಕ್ಲಾಸಿಗೆ ನೀವು ಲೇಟ್ ಮಾಡಿ ಹೋದ್ರೆ ಕ್ಲಾಸ್ನಾಗ ಬಸ್
ಕ್ಲಾಸ್ನಾಗ ಕರ್ಕೊಳಂಗಿಲ್ರಿ ನಮ್ದ್ರ, ಹೊರಗ ನಿಂದ್ರಸ್ತಾರ್ರಿ.
ಕ್ಲಾಸ್ ಹೊರಗೆ ನಿಲ್ಲಿಸ್ತಾರೆ ಲೇಟ್ ಮಾಡಿ ಹೋದ್ರೆ.
ಹಾ ರೀ. ಹಾ ರೀ.
ಮತ್ತೆ ಈಗ ನೀವು ಪ್ರತಿಭಟನೆ ಮಾಡಿದ್ರಿ, ಇದಕ್ಕೆ ಏನಂದ್ರಿ? ಇಲ್ಲಿ ಬಂದ್ರಿಲ್ಲ, ಎಲ್ಲ ಅಧಿಕಾರಿಗಳು ಬಂದ್ರಿ, ಏನಂದ್ರು?
ಎಲ್ಲ ಬಸ್ ಸ್ಟಾಪ್ ಮಾಡ್ತಂತ ಹೇಳ್ತಾರ. ಇವತ್ತೊಂದ್ ಹೇಳ್ತಾರ, ನಾಳೆ ಒಂದ್ ಸ್ಟಾಪ್ ಆಗ್ಬೋದ್ರಿ. ಬಾ ಮಾಡಿ ನಾಡ್ದ ಒಂದ್ ದಿನ ರೀ. ಅದಾದ್ಮ್ಯಾಗ ಹಂಗಲ್ಲ ರೀ ಮತ್ರಿ.
ಬಸ್ ನಿಲ್ಲಲ್ಲ ಇಲ್ಲಿ.
ನಿಲ್ಲಲ್ರಿ.
ಇದರಿಂದ ನಿಮ್ಗೆ ತೊಂದರೆ ಆಗ್ತದೆ.
ಬಾಳ ತೊಂದ್ರೆ ಆಗತೈತ್ರಿ ನಮಗ್ರಿ.
ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ ತೊಂದರೆ ಆಗ್ತದೆ.
ಹಾ, ತೊಂದ್ರೆ ಆಗತೈತ್ರಿ.
ತಮ್ಮ ಹೆಸರೇನು? ತಾವು ಏನ್ ಮಾಡ್ತಾ ಇದ್ದೀರಿ? ಯಾವ ಡಿಪೋಗೆ ಹೋಗ್ತೀರಿ?
SB Gasti, depot manager, Jamkhandi.
ಇದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಆಲೂರು ಗ್ರಾಮಸ್ಥರು, ವಿದ್ಯಾರ್ಥಿಗಳು. ನೀವೇನೋ ಬಸ್ ಸರಿಯಾಗಿ ಬಿಡ್ತಾ ಇಲ್ಲ, ಬಸ್ಸಿನ ತೊಂದರೆ ಆಗ್ತಾ ಇದೆ, ಅನಾನುಕೂಲತೆ ಐತೆ ಅಂತ ಹೇಳ್ತಾರೆ. ತಾವೇನು ಡಿಪೋ ಮ್ಯಾನೇಜರ್ ಆಗಿ ಯಾವ ರೀತಿ ನೀವು ಬಸ್ಸಿನ ಅನುಕೂಲ ಮಾಡ್ತೀರಿ ವಿದ್ಯಾರ್ಥಿಗಳು?
ಇದು ಮೇನ್ ರೋಡ್ ಮೇಲೆ ಇರೋದ್ರಿಂದ ಎಲ್ಲಾ ಬಸ್ಗಳು ಸ್ಟಾಪ್ ಆಗ್ತಾ ಇದ್ದೀವಿ. ನಾವು ಸ್ಟಾಪ್ ಮಾಡ್ಲಿಕ್ಕೆ ಅಂತ ಈಗಾಗಲೇ ಕೇಂದ್ರ ಕಚೇರಿ ಆದೇಶ ಮಾಡಿದ್ದಾಗಿದೆ. ಕೆಲವೊಂದು ಚಾಲಕ ನಿರ್ವಾಹಕರು ಬಸ್ ಅನ್ನ ಸ್ಟಾಪ್ ಮಾಡದೆ ಹೋಗೋದ್ರಿಂದ ಈ ಒಂದು ಪ್ರಸಂಗ ನಡೆದದ. ಮುಂದೇನ ಕೇಂದ್ರ ಕಚೇರಿ ಆದೇಶನ ಸಂಪೂರ್ಣವಾಗಿ ಜಾರಿ ಮಾಡ್ಲಿಕ್ಕೆ ನಾವು ಇವತ್ತಿನ ನಾಳೆಯಿಂದ ಒಬ್ಬ ಕಂಟ್ರೋಲರ್ನ ಇಲ್ಲಿ ಡೆಪ್ಯೂಟ್ ಮಾಡ್ತೀವಿ. ಯಾವುದೇ ಬಸ್ ಸ್ಟಾಪ್ ಆಗ್ಲಿಲ್ಲ ಅಂದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳಕ್ ಪ್ರಯತ್ನ ಮಾಡಿ ಇವ್ರಿಗೆ ಅನುಕೂಲ ಮಾಡಿ ಕೊಡ್ತೀವಿ.
ಈಗ ಪ್ರತಿನಿತ್ಯ ಪ್ರತಿ ಬಾರಿ ಇದೇ ಬಾರಿ ಆಗ್ತತಿ, ಬರೀ ಭರವಸೆ ಕೊಡ್ತಾರೋ, ಯಾವುದೇ ರೀತಿ ನಮ್ಗೆ ಸ್ಪಂದನೆ ನೀಡ್ತಾ ಇಲ್ಲ ಅಂತ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ, ಇದು ನಾನೇ ಬಂದು ಇಲ್ಲಿ ಒಂದೂವರೆ ನನ್ನ ದೃಷ್ಟಿಯಲ್ಲಿ ನಾನೇ ಬಂದು 1.5 ವರ್ಷ ಆಯ್ತು. ಇಲ್ಲಿವರೆಗೆ ಯಾವುದೇ ತರ ಅವ್ರಿಗೆ ತೊಂದರೆ ಆಗಿದ್ದ ಬಗ್ಗೆ ನನಗೆ ದೂರ ದಾಖಲಾಗಿಲ್ಲ. ಮತ್ತೆ ಇವತ್ತು ಸಡನ್ ಆಗಿ ಅವ್ರಿಗೆ ತೊಂದರೆ ಆಗಿದ್ದಕ್ಕೆ ಮಾಡಿದ್ದಕ್ಕೆ ನಮ್ಗೆ ನಮ್ಮ ಇದಕ್ಕೆ ಬಂದು ಗಮನಕ್ಕೆ ಬಂದದಕ್ಕೆ ನಾವು ಮುಂದೆ ಅದನ್ನ ಆಕ್ಷನ್ ತಗೊಂಡು ಅವ್ರಿಗೆ ಸರಿಪಡಿಸ್ತೀವಿ.
ಅಂದ್ರೆ ಮತ್ತೆ ನೀವು ಪ್ರತಿಭಟನೆ ಮಾಡಿ ರಸ್ತೆ ಬಂದ್ ಮಾಡಿದ ನಂತರ ನೀವು ಮತ್ತೆ ಸರಿಪಡಿಸ್ತೀರ?
ಇಲ್ಲ ಇಲ್ಲ, ಆ ತರ ಆಗ್ಬಿಡೋದಿಲ್ಲ. ನಾಳೆಯಿಂದ ನಾವು ಕಂಟ್ರೋಲರ್ ಹಾಕಿ ಯಾವುದೇ ತರ ತೊಂದರೆ ಆಗದಂಗೆ.